Hello friends, ಎಲ್ಲರಿಗೂ ನಮಸ್ಕಾರ. ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಪ್ರತಿ ಶುಕ್ರವಾರ ಅಥವಾ ಮಂಗಳವಾರದ ದಿನ ಈ ರೀತಿಯಾಗಿ ಕಳಸವನ್ನು ಸ್ಥಾಪನೆ ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿ ಸದಾಕಾಲ lakshmidevi ಸ್ಥಿರವಾಗಿ ನೆಲೆಸಿರ್ತಾಳೆ. ಹಾಗಾದರೆ ಈ ಕಳಸವನ್ನು ಯಾವ ರೀತಿ ಪ್ರತಿಷ್ಠಾಪನೆ ಮಾಡಬೇಕು, ಎಲ್ಲಿ ಪ್ರತಿಷ್ಠಾಪನೆ ಮಾಡಬೇಕು, ಈ ಕಳಸವನ್ನು ಪ್ರತಿಷ್ಠಾಪನೆ ಮಾಡುವಾಗ ಯಾವ್ಯಾವ ನಿಯಮಗಳನ್ನು ಪಾಲನೆ ಮಾಡಬೇಕು ಅನ್ನೋದೆಲ್ಲದನ್ನು ಕೂಡ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಮನೆಯ ಈ ಒಂದು ಮೂಲೆಯಲ್ಲಿ ಈ ಕಳಸವನ್ನು ಪ್ರತಿಷ್ಠಾಪನೆ ಮಾಡೋದ್ರಿಂದ ಮನೆಯಲ್ಲಿ ಯಾವಾಗಲೂ ಕೂಡ ಪಾಸಿಟಿವ್ ಎನರ್ಜಿ ಅನ್ನೋದು ಇರುತ್ತೆ. ಜೊತೆಗೆ lakshmidevi ಸದಾಕಾಲ ನಿಮ್ಮ ಮನೆಯಲ್ಲಿ ವಾಸವಾಗಿರ್ತಾಳೆ. ಅದೇ ರೀತಿಯಲ್ಲಿ ಈ ಕಳಸವನ್ನು ಮನೆಯಲ್ಲಿ ಪ್ರತಿಷ್ಠಾಪನೆ ಮಾಡೋದ್ರಿಂದ ನಿಮ್ಮ ಸಾಕಷ್ಟು ಸಮಸ್ಯೆಗಳು ಕೂಡ ನಿವಾರಣೆ ಆಗುತ್ತೆ. ಅದರಲ್ಲಿ ಮುಖ್ಯವಾಗಿ ಹಣಕಾಸಿನ ಸಮಸ್ಯೆ ಆಗಿರ್ಬೋದು, ಹಾಗೆ ಯಾರದೇ ಒಂದು ಕೆಟ್ಟ ದೃಷ್ಟಿ ಬೀಳೋದು ಕೂಡ ಕಡಿಮೆ ಆಗುತ್ತೆ. ಹಾಗಾದರೆ ಈ ಕಳಸವನ್ನು ಯಾವ ರೀತಿ ಪ್ರತಿಷ್ಠಾಪನೆ ಮಾಡೋದು ಅಂತ ನೋಡ್ಕೊಳ್ಳೋಣ ಬನ್ನಿ. ಮೊದಲನೇದಾಗಿ ಈ ಕಳಸವನ್ನು ನೀವು ಮನೆಯ ಈಶಾನ್ಯ ಭಾಗದಲ್ಲಿ ಪ್ರತಿಷ್ಠಾಪನೆಯನ್ನು ಮಾಡಬೇಕಾಗತ್ತೆ. ನಿಮ್ಮ ಬಾಗಿಲು ಪೂರ್ವಕ್ಕೆ ಅಥವಾ ಉತ್ತರಕ್ಕೆ ಇದ್ದರೆ ಬಾಗಿಲತ್ರನೇ ಈಶಾನ್ಯ ಮೂಲೆ ಅಂದರೆ ದೇವಮೂಲೆ ಯಾವುದು ಅಂತ ನೋಡಿಕೊಂಡು ಅಲ್ಲೇ ನೀವು ಈ ಕಳಸವನ್ನು ಪ್ರತಿಷ್ಠಾಪನೆ ಮಾಡ್ಬೋದು. ಅಥವಾ ಬೇರೆ ದಿಕ್ಕಿಗಿದೆ ಅಂತ ಅಂದರೆ ನೀವು ಮನೆಯ ಒಳಗಡೆನೆ ಎಲ್ಲಿ ಈಶಾನ್ಯ ಮೂಲೆ ಬರುತ್ತೋ ಅಥವಾ ನಿಮ್ಮ ದೇವರ ಮನೆಯಲ್ಲಿ ಎಲ್ಲಿ ಈಶಾನ್ಯ ಮೂಲೆ ಬರುತ್ತೋ ಅಲ್ಲಿ ಈ ಒಂದು ಕಳಸವನ್ನು ಪ್ರತಿಷ್ಠಾಪನೆ ಮಾಡ್ಬೋದು. ಹೇಗೆ ಪ್ರತಿಷ್ಠಾಪನೆ ಮಾಡಬೇಕು ಅಂತಂದರೆ, ಈಶಾನ್ಯ ಮೂಲೆ ಅಥವಾ ನಾರ್ತ್ ಈಸ್ಟ್ ಕಾರ್ನರ್ ಅಂತ ಏನು ಕರಿತೀವಿ ಅಥವಾ ದೇವಮೂಲೆ ಅಂತ ಏನು ಹೇಳ್ತೀವಿ, ಅಲ್ಲಿ ಸ್ವಲ್ಪ ಅರ್ಶಿಣವನ್ನು ಹಚ್ಚಿ ಅರ್ಶಿಣದ ಮೇಲೆ ಒಂದು ಅಷ್ಟದಳ ಪದ್ಮದ ರಂಗೋಲಿಯನ್ನು ಹಾಕಬೇಕು. ಅರ್ಶಿಣದ ಬದಲು ನೀವು ಗೋಮಯ ಅಥವಾ ಸಗಣಿ ಸಿಕ್ಕಿದ್ರೆ ಆ ಸಗಣಿಯಿಂದನೂ ಕೂಡ ನೀವು ಅಲ್ಲಿ ಸ್ವಲ್ಪ ಸಾರಿಸಿ ಅದರ ಮೇಲೆ ಅಷ್ಟದಳ ಪದ್ಮದ ರಂಗೋಲಿಯನ್ನು ಹಾಕಿ ನಾಲ್ಕು ಕಡೆಯೂ ಕೂಡ ಈ ರೀತಿ ಬಾರ್ಡರನ್ನು ಹಾಕೊಳ್ಬೇಕು. ಅದರಲ್ಲೂ ಆದಷ್ಟು ಈ ರಂಗೋಲಿಯನ್ನು ಅಕ್ಕಿ ಹಿಟ್ಟಿನಿಂದ ಹಾಕೊಂಡ್ರೆ ತುಂಬ ಒಳ್ಳೆಯದು. ನೋಡಿ, ಈ ರೀತಿ ಅಷ್ಟದಳ ಪದ್ಮವನ್ನು ಬರೆದು ನಾಲ್ಕು ಕಡೆಯೂ ಕೂಡ ಆ ಬಾರ್ಡರನ್ನು ಹಾಕೊಂಡಿದ ನಂತರ ಈ ರಂಗೋಲಿಯನ್ನು ನೀವು ಅರ್ಶಿನ ಕುಂಕುಮದಿಂದ ಅಲಂಕಾರವನ್ನು ಮಾಡ್ಕೊಳ್ಬೇಕಾಗತ್ತೆ. ನಾನಿವಾಗ ತೋರಿಸ್ತಾ ಇರೋ ರೀತಿಯಲ್ಲಿ ಅರ್ಶಿನ ಕುಂಕುಮದಿಂದ ಅಲಂಕಾರವನ್ನು ಮಾಡಬೇಕಾಗತ್ತೆ. ನೀವು ಬೇಕಿದ್ರೆ ಕೆಮ್ಮಣ್ಣಿನಿಂದನೂ ಕೂಡ ಅಲಂಕಾರವನ್ನು ಮಾಡ್ಕೊಳ್ಬೋದು. ಹಾಗೆ ಇತರೆ ಬಣ್ಣಗಳು ಸಿಗುತ್ತಲ್ಲ, ಕೆಂಪು ಹಸಿರು ಬಣ್ಣಗಳಿಂದನೂ ಕೂಡ ನೀವು ಅಲಂಕಾರವನ್ನು ಮಾಡ್ಕೊಳ್ಬೋದು, ರಂಗೋಲಿಯ ಅಲಂಕಾರವನ್ನು. ನೋಡಿ, ಈ ರೀತಿಯಾಗಿ ರಂಗೋಲಿಯನ್ನು ಅರ್ಶಿನ ಕುಂಕುಮದಿಂದ ಅಲಂಕಾರ ಮಾಡ್ಕೊಂಡಿದ ನಂತರ ಅದ್ರ ಮೇಲೆ ಸ್ವಲ್ಪ ಜಾವತ್ ಪೌಡ್ರು ಕೂಡ ನೀವು ಹಾಕ್ಕೊಳ್ಬೋದು. ಜಾವತ್ ಪೌಡ್ರು ಯಾವುದು ಅಂತ ನಾನು ಮುಂದೆ ತೋರಿಸ್ತೀನಿ. ನಾರ್ತ್ ಈಸ್ಟ್ ಕಾರ್ನರ್ ಅಥವಾ ಈಶಾನ್ಯ ಮೂಲೆ ಯಾವುದು ಅಂತ ಕೆಲವರಿಗೆ ಗೊತ್ತಾಗೋದಿಲ್ಲ. ನಾನಿವಾಗ ಕರೆಕ್ಟಾಗಿ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಪೂರ್ವ ಹಾಗೆ ಉತ್ತರದ ಮಧ್ಯ ಬರುವಂತಹ ಒಂದು ಕಾರ್ನರ್, ಒಂದು ಮೂಲೆಯನ್ನು ನಾವು ಈಶಾನ್ಯ ಮೂಲೆ ಅಂತ ಕರಿತೀವಿ. ಇದನ್ನು ದೇವ ಮೂಲೆ ಅಂತ ಕೂಡ ಕರಿತೀವಿ. ಅಲ್ಲಿ ನೀವು ಈ ಒಂದು ಕಳಸವನ್ನು ಪ್ರತಿಷ್ಠಾಪನೆ ಮಾಡಬೇಕಾಗತ್ತೆ. ಈ ಕಳಸವನ್ನು ಪ್ರತಿಷ್ಠಾಪನೆ ಮಾಡೋದಕ್ಕೆ ಮುಖ್ಯವಾಗಿ ನಮಗೆ ಒಂದು ರಾಗಿ ಚೊಂಬು ಅಥವಾ ತಾಮ್ರದ ಒಂದು ಚೊಂಬು ಬೇಕಾಗತ್ತೆ. ಅದು ಚಿಕ್ಕದಾದರೂ ಪರವಾಗಿಲ್ಲ, ದೊಡ್ಡದಾದರೂ ಪರವಾಗಿಲ್ಲ. ತಾಮ್ರದ್ದು ಇಲ್ಲದೇ ಇದ್ದರೆ ನೀವು ಮಣ್ಣಿಂದು ಕೂಡ ಬಳಸ್ಬೋದು, ಅದು ಕೂಡ ತುಂಬಾ ಶ್ರೇಷ್ಠನೇ. ಮುಖ್ಯವಾಗಿ ಒಂದು ತಾಮ್ರದ ಚೊಂಬು ಬೇಕಾಗತ್ತೆ ಈ ಕಳಸ ಪ್ರತಿಷ್ಠಾಪನೆ ಮಾಡೋದಕ್ಕೆ. ಈ ತಾಮ್ರದ ಚೊಂಬೆ ತುಂಬ ಶ್ರೇಷ್ಠ ಕಳಸವನ್ನು ಪ್ರತಿಷ್ಠಾಪನೆ ಮಾಡೋದಕ್ಕೆ. ಈ ತಾಮ್ರದ ಚೊಂಬಿಗೂ ಕೂಡ ಪೂರ್ತಿಯಾಗಿ ಅರಿಶಿಣವನ್ನು ಹಚ್ಚಿ ಆ ಅರಿಶಿಣ ಕುಂಕುಮದಿಂದ ಅಲಂಕಾರ ಮಾಡಿಕೊಂಡು ಈ ರಂಗೋಲಿಯ ಮಧ್ಯಭಾಗದಲ್ಲಿ ಈ ಕಳಸವನ್ನು ಇಟ್ಟಿದ್ದೀನಿ. ಇವಾಗ ಈ ಕಳಸಕ್ಕೆ ಶುದ್ಧವಾಗಿರುವಂಥ ನೀರನ್ನು ಹಾಕ್ತಾ ಇದ್ದೀನಿ. ಎಂಜಿಲಾಗಿರುವಂಥ ನೀರನ್ನು ಈ ಕಳಸಕ್ಕೆ ಬಳಸಬಾರ್ದು. ಶುದ್ಧವಾಗಿ ಆವಾಗ ತಾನೇ ಇಟ್ಕೊಂಡು ಬಂದಿರುವಂಥ ನೀರನ್ನು ಈ ಕಳಸದ ಒಳಗಡೆ ಹಾಕೊಳ್ಬೇಕಾಗತ್ತೆ. ಈ ಕಳಸದ ತುಂಬನೂ ಕೂಡ ನೀರನ್ನು ಹಾಕೊಂಡಿದ ನಂತರ ಈ ಕಳಸದ ಒಳಗಡೆ ಒಂದೆರಡು ಚಿಟಿಕೆಯಷ್ಟು ಅರಿಶಿನ, 2 ಚಿಟಿಕೆಯಷ್ಟು ಕುಂಕುಮವನ್ನು ಹಾಕ್ಕೊಳ್ಬೇಕು. ಹಾಗೆ ಅಕ್ಷತೆಯನ್ನು ಕೂಡ ಹಾಕ್ಕೊಳ್ಬೇಕು. ನಾನು ಮುಂಚೆನೇ ಹೇಳ್ದಾಗೆ ಜಾವತ್ ಪೌಡ್ರ್ ಅಂತ ಸಿಗುತ್ತೆ. ಇದು ಲಕ್ಷ್ಮಿಗೆ ಅತ್ಯಂತ ಪ್ರಿಯವಾಗಿರುವಂಥ ಒಂದು ಪೌಡರ್, ತುಂಬಾ ಸುವಾಸನೆಯುತವಾಗಿ ಇರುತ್ತೆ. ಈ ಪೌಡರನ್ನು ನೀವು ಆ ಕಳಸದ ಒಳಗಡೆ ಹಾಕ್ಕೊಳ್ಬೇಕು. ಅದಿರಲಿಲ್ಲ ಅಂತಂದರೆ ಪಚ್ಚ ಕರ್ಪೂರವನ್ನು ಸ್ವಲ್ಪ ಕೈಯಲ್ಲಿ ಪ್ರೆಸ್ ಮಾಡಿ ಪುಡಿ ಮಾಡಿ ಅದನ್ನು ಕೂಡ ನೀವು ಇದರೊಳಗಡೆ ಹಾಕ್ಕೊಳ್ಬೇಕು, ಸುವಾಸನೆಯುತವಾಗಿರಲಿ ಅಂತ. ಒಂದು ಕಾಯಿನನ್ನು ಕೂಡ ಈ ಕಳಸದ ಒಳಗಡೆ ಹಾಕಿ ಅನಂತರ ಲಕ್ಷ್ಮಿಗೆ ಪ್ರಿಯವಾಗಿರುವಂಥ ಮಲ್ಲಿಗೆ ಹೂವಾಗಿರ್ಬೋದು, ಸೇವಂತಿಗೆ ಹೂವಾಗಿರ್ಬೋದು ಅಥವಾ ಕೆಂಪು ಗುಲಾಬಿ ಹೂಗಳಿಂದ ಈ ಒಂದು ಕಳಸವನ್ನು ಅಲಂಕಾರವನ್ನು ಮಾಡಬೇಕಾಗತ್ತೆ. ಇನ್ನು ಇವಾಗ ಅಗರಬತ್ತಿಯನ್ನು ಹಚ್ಕೊಂಡು ಧೂಪವನ್ನು ತೋರಿಸ್ತಾ ಇದ್ದೀನಿ. ಈ ಕಳಸಕ್ಕೆ ಧೂಪವನ್ನು ಮಾಡಿ ಅನಂತರ ತುಪ್ಪದ ಆರತಿಯನ್ನು ಕೂಡ ಮಾಡಬೇಕಾಗತ್ತೆ. ಈ ಕಳಸವನ್ನು ನೀವು ಮನೆಯ ಒಳಗಡೆಯೂ ಕೂಡ ಪ್ರತಿಷ್ಠಾಪನೆ ಮಾಡ್ಬೋದು, ಮನೆಯ ಹೊರಭಾಗದಲ್ಲೂ ಕೂಡ ಪ್ರತಿಷ್ಠಾಪನೆ ಮಾಡ್ಬೋದು. ಎಲ್ಲಿ ಈಶಾನ್ಯ ಮೂಲೆ ಇರುತ್ತೋ ನಿಮ್ಮ ಹೊಸ್ತಿಲ ಹತ್ರನೇ ನಿಮಗೆ ಜಾಗ ಇದ್ದರೆ ಅಲ್ಲೇ ನೀವು ಪ್ರತಿಷ್ಠಾಪನೆ ಮಾಡ್ಬೋದು. ಅಥವಾ ನೀವು ಮನೆ ಒಳಗಡೆನೆ ಅಥವಾ ದೇವ್ರ ಮನೆಯಲ್ಲೇ ನೀವು ಈಶಾನ್ಯ ಮೂಲೆಯಲ್ಲಿ ಈ ಕಳಸವನ್ನು ಪ್ರತಿಷ್ಠಾಪನೆ ಮಾಡ್ಬೋದು. ಈ ಕಳಸವನ್ನು ಪ್ರತಿಷ್ಠಾಪನೆ ಮಾಡಿದ ನಂತರ ನೀವು ಶುಕ್ರವಾರದ ದಿನ ಮಾಡಿದರೆ ನೆಕ್ಸ್ಟು ಮಂಗಳವಾರದ ದಿನ ಈ ನೀರನ್ನು ಒಂದು ಗಿಡಕ್ಕೆ ಹಾಕ್ಬಿಟ್ಟು ಅನಂತರ ಮತ್ತೆ ಮಂಗಳವಾರದ ದಿನ ನೀವು ಮತ್ತೆ ಈ ರೀತಿಯಾಗಿಯೇ ಕಳಸವನ್ನು ಪ್ರತಿಷ್ಠಾಪನೆ ಮಾಡ್ಬೋದು. ಮಂಗಳವಾರ ಮಾಡಿದ್ರೆ ಮತ್ತೆ ಶುಕ್ರವಾರ ಆ ನೀರನ್ನು ಗಿಡಕ್ಕೆ ಹಾಕಿ ಶುಕ್ರವಾರದ ದಿನ ಮತ್ತೆ ನೀವು ಮರು ಪ್ರತಿಷ್ಠಾಪನೆಯನ್ನು ಮಾಡ್ಬೋದು. ಇನ್ನು ಈ ಕಳಸವನ್ನು ಪ್ರತಿಷ್ಠಾಪನೆ ಮಾಡೋದಕ್ಕೆ ತುಂಬ ಸೂಕ್ತವಾದಂತಹ ಸಮಯ ಯಾವುದು ಅಂತ ಕೇಳಿದ್ರೆ ಬೆಳಗಿನ ಜಾವ ಬ್ರಾಹ್ಮಿ ಮುಹೂರ್ತದಲ್ಲಿ ಬೆಳಗ್ಗೆ 6 ಗಂಟೆ ಮೊದಲೇ ನೀವು ಈ ಕಳಸವನ್ನು ಪ್ರತಿಷ್ಠಾಪನೆ ಮಾಡಿದ್ರೆ ತುಂಬ ಒಳ್ಳೆಯದು. ಆ ಸಮಯ ಆಗದೇ ಇದ್ದಂತಹ ಪಕ್ಷದಲ್ಲಿ ಸಂಜೆ ಗೋಧೂಳಿ ಸಮಯದಲ್ಲಿ, ಅಂದರೆ ಹಸುಗಳು ಮನೆಗೆ ಬರುವಂತಹ ಸಮಯದಲ್ಲಿ ಸಂಜೆ 5:30ರಿಂದ 7 ಗಂಟೆ ಸಮಯದಲ್ಲೂ ಕೂಡ ನೀವು ಈ ರೀತಿಯಾಗಿ ಕಳಸವನ್ನು ಪ್ರತಿಷ್ಠಾಪನೆ ಮಾಡ್ಬೋದು. ನೋಡಿದ್ರಲ್ವ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಈಶಾನ್ಯ ಮೂಲೆಯಲ್ಲಿ ಪ್ರತಿಷ್ಠಾಪನೆ ಮಾಡುವಂತಹ ವಿಶೇಷ ಕಳಸವನ್ನು ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ. Take care, bye, thank you for watching.